Gold Suresh ಅವರು ಬಿಗ್ ಬಾಸ್ ಮನೆಯಿಂದ ಕಿಚ್ಚ ಸುದೀಪ್ ಅವರಿಂದ ಸಾಕಷ್ಟು ವಿಚಾರಗಳನ್ನು ಕಲ್ತಿದ್ದಾರೆ. ಅದರಲ್ಲಿ ಮುಖ್ಯವಾಗಿರುವಂತಹ ವಿಚಾರ ಅಂದರೆ ಎಕ್ಸ್ಪೆಷಲಿ ಸುದೀಪ್ ಅವರ ಬಳಿಯಿಂದ ನೀವೇನೇನು ಕಲ್ತ್ರಿ ಅಂತ?
ಮೇಡಮ್, ಒಂದು ಸಿಂಪ್ಲಿಸಿಟಿ, ಮಾತಾಡೋ ಶೈಲಿ, ತಾಳ್ಮೆ ಮೂರನ್ನು ಕಲ್ತಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಮೊದಲು ತಾಳ್ಮೆಯಾಗಿ ಕೇಳಿಸ್ಕೋಬೇಕು. ಯಾರಾದರೂ ಏನಾದ್ರು ಹೇಳ್ತಾರೆ ಅಂತ ತಾಳ್ಮೆಯಾಗಿ ಮೊದಲು ಕೇಳಿಸ್ಕೋಬೇಕು.
ಹ್ಮ್
ಅವ್ರು ಕೇಳಿದಕ್ಕೆ ಮಾತ್ರ ರಿಯಾಕ್ಟ್ ಮಾಡಬೇಕು.
ಹ್ಮ್
ಸಿಂಪ್ಲಿಸಿಟಿಯಾಗಿ ಹೇಗೆ ಜೀವನ ಮಾಡಬೇಕು ಅನ್ನೋದನ್ನು ಸುದೀಪ್ ಸರಿಂದ ಕಲ್ತಿದ್ದೀನಿ.
ಹ್ಮ್. ಆಮೇಲೆ ಮನೆಯಿಂದ ಹೊರಗಡೆ ಬಂದಮೇಲೆ ಅನಿಸಿದೆಯಾ, ಛೇ ನಾನು ಇರಬೇಕಿತ್ತು, ಈಗ ಆಟ ಆಡ್ತಾ ಇರೋದೆಲ್ಲ ನೋಡಿ? ಆಮೇಲೆ ಮೊನ್ನೆ ಫ್ಯಾಮಿಲಿ ರೌಂಡ್ ಎಲ್ಲ ಇತ್ತು, ನೀವಿದ್ದಿದ್ರೆ ಬಹುಶಃ ನಿಮ್ಮ ವೈಫ್ ಮತ್ತು ನಿಮ್ಮ ಮಗು ಬರ್ತಿದ್ರು ಅನ್ಸುತ್ತೆ, ನಿಮ್ಮ ಫ್ಯಾಮಿಲಿನೂ ಬರ್ತಿದ್ರು. ಅದಾಗಿ ಅದೆಲ್ಲ ನೋಡಿದಾಗ ಮಿಸ್ ಮಾಡ್ಕೋತೀರಾ?
ಮೇಡಮ್, ಬೇಜಾರು ಅನಿಸುತ್ತೆ, ಬೇಜಾರಾಗುತ್ತೆ, ಆಗಲ್ಲ ಅಂತಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಮನೇಲಿದ್ದು ನಾನು ಏನು ಮಾಡಬೇಕಾಗಿತ್ತು, ಹೊರಗಡೆ ಬಂದು ನಾನು ಅದೇ ಕೆಲಸ ಮಾಡಬೇಕಾಗಿತ್ತು.
ಹೌದು.
ಇವಾಗ ಫ್ಯಾಮ್ಲಿ ಜೊತೆಗೆ ಹೊರಗಡೆ ಇದ್ದೀನಿ.
ಹ್ಮ್
ಬಟ್ ಆ ಮನೆಗೆ ನನ್ನ ಒಂದು ಋಣ ಅಷ್ಟೇ ಇತ್ತು ಅಂತ ನಾನು ಭಾವಿಸಿ ಹೊರಗಡೆ ಬಂದಿದ್ದೀನಿ.
ಹ್ಮ್
ಒಂದು ಸಲ ಹೊರಗಡೆ ಬಂದಮೇಲೆ ಏನೂ ಮಾಡೋಕ್ಕಾಗಲ್ಲ.
ಹ್ಮ್ ಓಕೆ. ಈಗ ಆಟ ಆಡ್ತಾ ಇರೋರಲ್ಲಿ ಗೋಲ್ಡ್ ಸುರೇಶ್ ಅವರ ಅಂದರೆ ಫೇವ್ರೆಟ್ ಯಾರು ಅಂತ? ನನ್ನ ಅಳಿಯ ಅಂತ ಮಾತ್ರ ಹೇಳ್ಬೇಡಿ. ಈಗ ಹೊರಗಡೆ ಬಂದಾದ್ಮೇಲೆ ಜನ ಅಭಿಪ್ರಾಯ, ಆಮೇಲೆ ನಿಮಗೂ ನೋಡಿದ್ದಾದ್ಮೇಲೆ ಹೇಗನ್ನಿಸ್ತು? ಯಾರು ನಿಮಗೆ ಚೆನ್ನಾಗಿ ಆಡ್ತಾ ಇದ್ದಾರೆ ಅನ್ಸುತ್ತೆ?
ಮೇಡಮ್, ನಾನು ಅಳಿಯನೇ ಚೆನ್ನಾಗಿ ಆಡ್ತಾ ಇದ್ದಾನೆ.
ಹ್ಮ್
ನಾನು ಆ್ಯಕ್ಚುಲಿ ಒಂದು 2-3 ಎಪಿಸೋಡ್ ನೋಡಿದೆ. ನಾನು ನಿನ್ನೆ ಎಪಿಸೋಡು ನೋಡಿದೆ.
ಹ್ಮ್ ಹ್ಮ್
ನನ್ನನ್ನು ಹೇಗೆ ಟಾರ್ಗೆಟ್ ಮಾಡ್ತಿದ್ರು ಎಲ್ಲರೂ ಸೇರಿ ನಾನು ಅಳಿಯನ ಟಾರ್ಗೆಟ್ ಮಾಡ್ತಾಯಿದ್ದಾರೆ ಮನೇಲಿ ಅಂತ ನನಗೆ ಅನ್ನಿಸ್ತಾ ಇದೆ.
ಹ್ಮ್
ಎಲ್ಲರೂ ಅಲ್ಲಿ ಗೆಲ್ಲಕ್ಕೆ ಹೋಗಿದ್ದಾರೆ, ಅವ್ರವ್ರ ಆಟ ಅವ್ರು ಆಡ್ತಿದ್ದಾರೆ.
ಹೌದು ಹೌದು.
ಬಟ್ ನಾನು ಒಳಗಡೆ ಇದ್ದು ಆಟನ ಆಡೋದಕ್ಕೂ ನಾನು ಹೊರಗಡೆ ಬಂದು ಆಟನ ನೋಡಿ ಮಾತಾಡೋದಕ್ಕೂ ತುಂಬ ವ್ಯತ್ಯಾಸ ಇದೆ.
ಹ್ಮ್
ನನಗೆ ಯಾವತ್ತಿದ್ರೂ ಹನುಮಂತು ಅಳಿಯನೇ ಮೇಡಮ್.
ಹ್ಮ್ ಹ್ಮ್
ಅವ್ನು ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ, ಅವನ ಆಟ ಅವ್ನು ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ.
ಹ್ಮ್
ಅವನ ಮನಸ್ಸಲ್ಲಿ ಏನು ಇಟ್ಕೊಂಡು ಮಾತಾಡೋಂಥ ವ್ಯಕ್ತಿ ಅಲ್ಲ ಅವನು.
ಹ್ಮ್
ಅವನು ಆಟ ಆಡಲಿ, ಅವನು ಗೆಲ್ಲಿ ಅಂತ ನಾನು ಆಶಿಸ್ತೀನಿ ಮೇಡಮ್.
ಓಕೆ, ಹನುಮಂತ ಅವರೇ ವಿನ್ ಆಗಬೇಕು ಅಂತ ಆಸೆನಾ? ಹನುಮಂತ ಅವ್ರು ಬಿಟ್ಟು?
ಹನುಮಂತು ಅವ್ರನ್ನ ಬಿಟ್ಟರೆ ನನಗೆ
ಹ್ಮ್
ತ್ರಿವಿಕ್ರಮ್ ಅಂತ ಅನಿಸುತ್ತೆ ಮೇಡಮ್.
ಹ್ಮ್ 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 ಅವ್ರು ಚೆನ್ನಾಗಿ ಆಡ್ತಾ ಇದ್ದಾರಾ?
ಆಡ್ತಾ ಇದ್ದಾನೆ, ಎಲ್ಲೋ ಒಂದು ಕಡೆ ಎಡುತ್ತಾನೆ.
ಹ್ಮ್ ಹ್ಮ್
ಯಾಕಂದರೆ ನಾನು ಅವ್ನು ಎಡ್ತಾ ಇದ್ದೇನೆ ಅಂತ ನಾನು ಹೇಳಿದಾಗ ತಗೊಳ್ತಿದ್ದ, ಬರ್ತಾ ಬರ್ತಾ ಎಲ್ಲೋ ಅದು ಕಮ್ಮಿ ಆಯಿತು.
ಹ್ಮ್ ಹ್ಮ್ ಹ್ಮ್.
ಬಟ್ ಎಲ್ಲೋ ಒಂದು ಕಡೆ ಮನಸ್ಸಲ್ಲಿದೆ, ಹನುಮಂತನ ಬಿಟ್ಟರೆ ತ್ರಿವಿಕ್ರಮ್ ಗೆಲ್ಲಬಹುದು ಅಂತ ಇದೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53.
In digital number 896ರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.